ಯಡ್ರಾಮಿ ಪಟ್ಟಣ ಪಂಚಾಯತ್ ವಿರುದ್ಧ ಧರಣಿ, ದಂಡಾಧಿಕಾರಿಯಿಂದ ಮನವರಿಕೆಗೆ ಯತ್ನ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ಪಟ್ಟಣ ಪಂಚಾಯಿತಿ ವಿರುದ್ಧ ಬಿಸಿಲು ನಾಡಿನ ಹಸಿರು ಸೇನೆ ಪಟ್ಟಣ ವತಿಯಿಂದ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡು ನಾಲ್ಕು ದಿನ ಕಳೆದ ಪ್ರಯುಕ್ತ ತಾಲೂಕು ದಂಡಾಧಿಕಾರಿಗಳಾದ ಯಲ್ಲಪ್ಪ ಸುಬೇದಾರ್ ಅವರು ಧರಣಿ ಸ್ಥಳಕ್ಕೆ ಬಂದು ಮನವರಿಕೆಗೆ ಯತ್ನ ಮಾಡಿದ್ರು. ಪಟ್ಟಣ ಪಂಚಾಯಿತಿಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸರ್ಕಾರದಿಂದ ಬಂದ ಸಂಪೂರ್ಣ ಅನುದಾನ ದುರುಪಯೋಗ ಆಗಿದ್ದು, ಈ ದುರುಪಯೋಗ ಆದ ಹಣವನ್ನು ಜಿಲ್ಲಾಡಳಿತ ತನಿಖಾ ತಂಡ ರಚನೆ ಮಾಡಿ ಸಂಪೂರ್ಣ ತನಿಖೆ ಮಾಡುವಂತೆ ಒತ್ತಾಯಿಸಿ ಧರಣಿ ನಡೆಸಲಾಗುತ್ತಿದ್ದು, ತಾಲೂಕು ದಂಡಾಧಿಕಾರಿಗಳು ಧರಣಿ ಸ್ಥಳಕ್ಕೆ ಆಗಮಿಸಿ ತಮ್ಮ ಎಲ್ಲ ತರಹದ ದಾಖಲೆಗಳು ನೀಡಲಾಗುವುದು, ತಮ್ಮ ಧರಣಿ ಹಿಂಪಡೆದುಕೊಳ್ಳಿ ಎಂದು ಧರಣಿ ನಿರತ ಹೋರಾಟಗಾರರಿಗೆ ಮನವರಿಕೆ ಮಾಡಿದರು. ಸಂಘಟನಾಕಾರರು ಪ್ರತಿಕ್ರಿಯೆ ನೀಡಿ ತಕ್ಷಣ ಜಿಲ್ಲಾಡಳಿತ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದರವರೆಗೂ ಬಂದ ಸಂಪೂರ್ಣ ಅನುದಾನ ಯಾವುದಕ್ಕೆ ಬಳಕೆ ಮಾಡಲಾಗಿದೆ ಎಂದು ತನಿಖಾ ತಂಡ ರಚನೆ ಮಾಡಿ ಅನುದಾನ ದುರುಪಯೋಗ ಆದ ಹಣದ ಬಗ್ಗೆ ತನಿಖೆ ಮಾಡಬೇಕು, ಆಗ ಮಾತ್ರ ಧರಣಿ ಹಿಂದೆ ಪಡೆದುಕೊಳ್ಳುತ್ತೇವೆ ಎಂದು ಹೇಳಿದರು. ಪಟ್ಟಣ ಪಂಚಾಯಿತಿಯಿಂದ ಅನಧಿಕೃತ ಸರ್ಕಾರಿ ಜಾಗದಲ್ಲಿ ಫಾರ್ಮ್ ನಂಬರ್ ಮೂರು ವಿತರಣೆ ಮಾಡಲಾಗಿದೆ. ಅದರ ಬಗ್ಗೆ ಹಾಗೂ ಪಟ್ಟಣ ಪಂಚಾಯಿತಿಯ ತೆರಿಗೆ ಹಣ ಕೂಡ ಯಾವುದಕ್ಕೆ ಬಳಕೆ ಮಾಡಲಾಗಿದೆ ತನಿಖೆ ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಯಲ್ಲಪ್ಪ ಸುಬೇದಾರ್, ಆರಕ್ಷಕ ಉಪನಿರೀಕ್ಷಕರು ವಿಶ್ವನಾಥ್ ಮುದರಡ್ಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ಯಾಮ್ ಭಜಂತ್ರಿ, ಲಕ್ಷ್ಮೀಕಾಂತ್ ಮುದ್ದರಕಿ, ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರು, ಶಫಿಉಲ್ಲಾ ದಕನಿ, ಲಾಳೆ ಬಾಸ್ ಮನಿಯಾರ್, ವೀರೇಶ್ ಕರೆಪ್ಪಗೌಡ್, ಮಹೇಂದ್ರ ಬಾಲೂರ್, ಮಂಜುನಾಥ್ ಕುಲಕರ್ಣಿ, ಮಾಳು ಕಾರಗುಂಡ, ಸುರೇಶ್ ಭಜಂತ್ರಿ, ಹನುಮಂತ ಕಡಕೋಳ್, ನಿಂಗಣ್ಣ ಮ್ಯಾಗೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಚೋಟಯ್ಯ ಹಿರೇಮಠ್.
ಆಯ್ತು ರೀ. ಇವೆರಡು ಒಂದೇ ಅವ. ಇದಕ್ಕೆ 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 ಒಂದು ಸರ್ಕ್ಯುಲರ್ ಕೊಟ್ರೆ ಮುಗ್ದೋಯ್ತ್ರಿ ಅದು.
ಸರ್, ಅವ್ರು ಕೇಳಿದ್ದೇನು ಸರ್, ಇದು ನೀವು ಫೋರ್ ಫೋರ್ಟಿ ಟೂದಾಗ ಎಂಟ್ರಿ ಮಾಡಲಾಗಿರಿ ಸರ್.
ಹ್ಮ್
ಒಟ್ಟು ಯಾವ್ದನ್ನು ನಮಗೆ ಫಾರ್ ನಂಬರ್ ತ್ರೀ ಕೇಳಿದ್ರೆ ಕೊಡಲಾಗಿರಿ.
ಹ್ಮ್
ನಿಮಗೆ ಸರ್ಕಾರ ಏನ್ರಿ ಆದೇಶ ಮಾಡ್ಯಾರ ಅಂತ ಕೇಳ್ತಾರೆ ಸರ್ ಅವರು.
ಕೊಡಬೇಡ ಅಂತೇಳಿ ಇದೇ ಆದೇಶದಾಗೆ ಅದಲ್ಲ, ಇದು ಆದೇಶ ಕೊಟ್ರಲ್ತಾರೆ, ನಾ ಓದ್ತೀನಿ ಅದು.
ಹಾ ರೀ. ಇಲ್ಲಿ ಫೋರ್ ಫೋರ್ಟಿ ಟು.
ಸರಿ.
ಗೌರ್ಮೆಂಟ್ ಲ್ಯಾಂಡ್
ಹಂಗಿಲ್ಲ, ನಾಲ್ಕುನೂರ ನಲವತ್ತೆರಡು ಅಂತನಲ್ಲ, ಸರ್ಕಾರಿ ಜಮೀನ್ ಅಂತಾರ.
ಜಮೀನು.
ಸರ್ವೆ ನಂಬರ್ ವೈಸ್ ಹೋಗಲ್ರಿ. ಸರ್ಕಾರಿ ಜಮೀನ್ ಇದ್ದಲ್ಲಿ ಮಾಡಬೇಡ್ರಿ ಅಂತ ಇರ್ತದ್ರಿ ಅದು. ಯಾವುದೇ ಸರ್ಕಾರಿ ಆಸ್ತಿ ಇತ್ತಲ್ಲ, ಅದ್ರಾಗ ನಮೂನೆ ತ್ರೀ ಮಾಡಪ್ಲೇ ಇಲ್ಲ ಅಂತ ಸರ್ಕ್ಯುಲರ್ ಏನಂತಾರೆ ನಿಮ್ಗೆ ಕೊಟ್ಟಿದ್ದೆ, ಹೇಳ್ತೀನಿ ನಾವು ಓದಿ.
ಕೊಡ್ರಿ, ಅವು ಓದ್ತಾರತ್ತ.
ಇದ್ರಾಗ ಕೊಡಬೇಕಾದ್ರ ನಿಮ್ಗ ನಾವು ಹಕ್ಕುಪತ್ರ ಕೊಟ್ಟಿರ್ಬೇಕು ತಹಶೀಲ್ದಾರ್ದಿಂದ. ಅಂತವ್ರಿಗೆ ಮಾತ್ರ ಮಾಡ್ಲಕ್ ಅವಕಾಶ ಅದ್ರಿ, ಇಲ್ಲ ನಲ್ರಿ. ಏನು ಇರ್ಲಾರ್ದೆ ಮಾಡಕ್ ಆಗಲ್ರಿ. ಅಂತ ಇದಾಯ್ತು. ಸಿ ಡಿ ಪಿ ಸಂಬಂಧಪಟ್ಟಿದ ಇವೆರಡು ನಮಗಾಯ್ತು. ಮತ್ತೆ ಯಾವ ಸರ್ ನಮ್ಗೆ ಟೂ ಪಾಯಿಂಟ್ ಜೀರೋ ನಗರೋತ್ತಮದಲ್ಲಿ ಸಿ ಸಿ ರಸ್ತೆ ಕಾಮಗಾರಿ ಕ್ರಿಯಾ ಯೋಜನೆ ಇದು. ಕ್ರಿಯಾ ಯೋಜನೆ ಕಾಪಿ ಕೊಡ್ರಿ, ಏನಾಗ್ತದ?
ಅವರು ಜೈ ಅವ್ರು ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳೆ.
ಡಿ ಡಿ ಸಿ ಇರ್ತದ. ಇಲ್ಲ, ಹತ್ರ ನಮ್ಮ ತ್ರೂನೇ ಹೋಗಿರ್ತದ, ಅಲ್ಲಿ ಹೋಗಿರ್ತದ. ನಿಂದ್ರ, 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 ಆಯ್ತು. ನಾನು ಹೇಳ್ತೀನಿ, ಆಯ್ತು. ಅವ್ರಿಗೆ ಒಂದು ನಂಬರ್ ಕೊಡ್ರಿ. ಇದು ದಾಖಲೆಗಳು ನಮ್ಮ ಹತ್ರ ಲಭ್ಯ ಇಲ್ಲ.
ನೋಡು.
ಅಲ್ಲಿ ಬೀದಿ ದೀಪ ಅಳವಡಿಸಿದಂತ ಕ್ರಿಯಾ ಯೋಜನೆ ಹಾ, ಇರ್ತಾವ. ಅದು ಕ್ರಿಯಾ ಯೋಜನೆ ಅಂದ್ರೆ ಇದ್ದೇ ಇರ್ತಾವ, ಕೊಟ್ಟು ಬಿಡ್ರಿ.
ಏನಾಗ್ತದೆ ಸರ್, ನೀವು ದಾಖಲೆ ಕೊಡ್ಲಿಕ್ಕಂತಂದ್ರೆ ಇದು
ಇದೇ ಕೇಳಿದೆ ಕೇಳಿದೆ ನಿಮಗೆ. ಇದು ಹದಿನೈದು ಎಲ್ಲ ಅವೇ ಅವೇ ಹಣಕಾಸಿನ ಐದನೇ ಹಣಕಾಸಿಂದ ಅವೆ ಹದಿನೈದನೇದು. ಈಗ ಹದಿನೈದನೇ ಹಣಕಾಸಿನಾಗ ಏನೇನು ಕಾಮಗಾರಿಗಳು ನಾವು ಏನು ಮಾಡಿದೇವಲ್ಲ, ಆಕ್ಷನ್ ಪ್ಲಾನ್ ಮಾಡಿದೇವಲ್ಲ, ಅದ್ರ ಕಾಪಿ ಕೊಡ್ತೇವೆ, ಮುಗೀತು.
ಎಷ್ಟು ಅಮೌಂಟ್ ಬಂತು, ಎಷ್ಟು ಅಮೌಂಟ್ ಬಂತು, ಯಾವ್ಯಾವ ಖರ್ಚು ಮಾಡ್ಯಾರ.
ಅದು ಅದ್ರಾಗ ಇರ್ತದ. ಬಟ್ ಅಲ್ಲ, ಆಕ್ಷನ್ ಪ್ಲಾನ್ನಾಗ ನಾವು ಮಾಡಿ ಕಳ್ಸಿರ್ತೇವೆ, ಅದು ಅಪ್ರೂವ್ ಬಿ ಆಗಿರ್ತದೆ.
ಅಪ್ರೂವಲ್ ಆದ ಕೇಳತ್ರಿ, ಏನ್ ಆಕ್ಷನ್ ಪ್ಲಾನ್ ಕೇಳತ್ರಿ? ಅಪ್ರೂವಲ್ ಅಪ್ರೂವಲ್ ಆದಾಗ ಆಕ್ಷನ್ ಪ್ಲಾನ್ ಆಗ್ತದೆ. ಅದೇ ಸಾಹೇಬ್ರು ಕನ್ಫ್ಯೂಸ್ ಎಲ್ಲ.
ಆಕ್ಷನ್ ಪ್ಲಾನ್
ನಿಮಗ ಆಕ್ಷನ್ ಪ್ಲಾನ್ ಮಾಡ್ಬೇಕು, ನಾವು ಮಾಡಿ ಕಳ್ಸಿದ್ರೆ ನಿಮ್ಗೆ ಪೂರ್ತಿನೇ ಕಾಮಗಾರಿ ಪಟ್ಟಿ ಕೊಡ್ಬೇಕು ನಿಮ್ಗ.
ಸರ್, ಎಸ್ಟಿಮೇಟ್ ಕಾಪಿಗಳು ಬೇಕ್ರಿ. ಎಸ್ಟಿಮೇಟ್ ಈ ಕಾಮಗಾರಿ ಹಾಕ್ಬೇಕು, ಸಿಮೆಂಟ್ ಅದ್ರಾಗೆಲ್ಲ ಇರ್ತದ್ರಿ.
ಪೂರಾ ಕಾಮಗಾರಿ ಸಮೇತ ಸರ್.
ಏಟ್ ಹಾಕ್ಬೇಕು ಏನಿಲ್ಲ ಅನ್ನೋದು ಎಸ್ಟಿಮೇಟ್ ಕಾಪಿಗಳು ಬೇಕು ನಮ್ಗೆ.
ಎಸ್ಟಿಮೇಟ್ ಕಾಪಿ ಹೋಯ್ತು ಕಾಮಗಾರಿ.
ಕಾಮಗಾರಿ.
ಹ್ಮ್ ಹ್ಮ್. ಗೊತ್ತಾಗಿ ಅವ್ರಿಗೊಂದು ಇದು ಇದು ಕೊಟ್ಟು ಬಿಡ್ರಿ ನೀವು. ಇಲ್ಲ, ಈಗ ಇಲ್ಲಿ ಇನ್ನೊಂದು ಈಗ ಇಲ್ಲಿ ಕೇಳ್ರಿ. ಅಪ್ರೂವ್ಡ್ ಆಕ್ಷನ್ ಪ್ಲಾನ್ ಅಂತೀರಿ, ನಂಬರ್ ಆಫ್ ವರ್ಕ್ ಏಳು ಅಂತೀರಿ. ಈ ಏಳು ವರ್ಕ್ ಯಾವ್ಯಾವ ಡೀಟೇಲ್ಸ್ ಬೇಕು ಸರ್ ಅಷ್ಟೇ.
ಹಾ
ಅರ್ಥ
ಸರ್, ಅದೇ ಹಿಂಗ್ ಕೊಡೋ ಸಲಕ್ಕೆ ನಾವು ತಗೊಂಡಿಲ್ಲ.
ಎಲ್ಲಿ ಈ ಏಳು ವರ್ಕ್ ಅವಲ್ಲ, ಯಾವ್ಯಾವ?
ಹಲೋ
ಎಷ್ಟೆಷ್ಟು ಅಮೌಂಟ್
ಅದು ಇಲ್ಲಿ ಡಿವೈಡ್ ಬರ್ತದೆ.
साहब, वो माहिती आपको दिए हुए हमारे
ಇದು ಏಳು ವರ್ಕಿನ ಡೀಟೇಲ್ಸ್ ಕೊಟ್ರೆ ಎಲ್ಲ ತಾನೇ ಮುಂದೆ ಬರ್ತದೆ.
ಕೊಟ್ರೆ ತಾನೇ ಬಂದ್ ಬಿಡ್ತಾರೆ ಅದು.
ಇದು ಇದು ಕೊಟ್ಟು ಬಿಡ್ರಿ ಸಾಕು.
ये नहीं इसलिए धरने को दिए हैं पಟ್ಟಣ पंचायत
ಆಯ್ತು, ಇದೇ ತರ ಏನ್ ಸಲ ಯಾವ ಕೇಳ್ಯಾರ ಅವೆಲ್ಲ ಕೊಟ್ಟು ಬಿಡ್ರಿ.
इसलिए तहसीलदार क्या है आई उन्होंने मैं भी हमारे पास
ಎಲ್ಲ ಡೀಟೇಲ್ಸ್ ಕೊಟ್ರೆ
ಏಳು ವರ್ಕ್ ಅವ ಹದಿನೈದನೇ.
बच्चे भी हाँ तुम्हारा नाम डाल रही हूँ, हाँ रखी साफ कर बोल रही गुलबर्गा डी साहब साहब है हमारे कने
ಆಯ್ತು ಆಯ್ತು, ಅವೇ ಇಂಡಿವಿಜುವಲ್ ಕೊಟ್ಟು ಬಿಡ್ರಿ. ಕೇವಲ ಅನ್ನೋ ಬದಲಿ ಒನ್ ಟು ಅಲ್ಲಿ ಕೊಟ್ಟು ಕೊಟ್ಟು ಹರಿದು ಹಾಕ್ರಿ ಇವ್ರು ನೋಡೋ ಮಾವನ ಇರ್ದಾಗ.
हाँ गलत है सर है तो बात करती हूँ
ಹರ್ ನೋಡ್ರಿ ಸರ್, ಹೆಂಗ್ ಹೆಂಗ್ ಐತಿ.
ನಿಂದ್ರಿ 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 ನೀವು ಬರೇ ಆನ್ಸರ್ ಮಾಡ್ತಾರೆ.
ಸಮಾಧಾನ ಸಮಾಧಾನ.
ಹಾ ಸರ್ ಬೋಲ್. ಹಾ ಹಾ, ಬಾತ್ ಬಾತ್ ಕರೋ ಬಾತ್ ಕರೋ sir. Sir D U D C ಆಗಿ ಸಿಗ್ತಾವ ಅಂದಾರಲ್ರಿ, ಅದ ಅನ್ವರ್ ಅವ್ರು ಮಾತಾಡ್ತಾರ ಮಾತಾಡ್ತಾರೆ. ಇಲ್ಲ, ಅವನೇ ಅನ್ರಿ ಮೈಕ್ ಯಪ್ಪ ಅನ್ವರ್ ಅಂತಾರ್ರಿ.
ನೀವು ಮಾತಾಡಿ ಸರ್.
Sir sir.
Sir.
ಹಾಂ, ನೋಡಿ.
ಈ ಸರ್ಕ್ಯುಲರ್ ಅದ.
Hello sir. ಹಾಂ, ಚೀಫ್ ಆಫೀಸರ್ ಮಾತಾಡೋದು. ಹಾಂ, ನೋಡಿ, ಆ ನಗರೋತ್ಥಾನದು ಅವತ್ತು ಇದಕ್ಕೆ ಬಂದಿದ್ರಲ್ರಿ ಬೆಲ್ಮನಿ, ಅದನ್ನ ನಿಮ್ಮಲ್ಲಿ ಆ್ಯಕ್ಷನ್ ಪ್ಲಾನ್ ಏನೈತಿ ತರಿಸಿ ಅವ್ರಿಗೆ ಕಳಿಸಿದೀವಿ. ಅವ್ರೇನೈತಿ, ನಗರೋತ್ಥಾನದ ಡೀಟೇಲ್ಸ್ ಆ್ಯಕ್ಷನ್ ಪ್ಲಾನ್ ನೀವೇ ಕೊಡ್ರಿ ಅಂತಾರೆ ಅವ್ರು.
ಅಲ್ಲಿ ಯಾವ ಒಂದ್ ಸಿಗ್ತಾವ ಅಂದ್ರೆ ತರಿಸಿ ಕಳಿಸಿ ಅಂತ.